ಗುರುಗಳೇ, ಸಾಮಾನ್ಯವಾಗಿ ಆಧ್ಯಾತ್ಮ, ಯೋಗ, ಧ್ಯಾನ ಇವುಗಳ ಹೆಸರು ಕೇಳಿದ ತಕ್ಷಣ ಕೆಲವು ವಯೋಮಾನದವರು ಇದು ನಮಗಲ್ಲ, ಇದಕ್ಕಿನ್ನೂ ಬೇಕಾದಷ್ಟು ಸಮಯ ಇದೆ, ಇದೇನಿದ್ರೂ ಮಧ್ಯ ವಯಸ್ಸು ದಾಟಿರಬೇಕು ಅಥವಾ ವಾನಪ್ರಸ್ಥಕ್ಕೆ ಹೋಗುವಂಥ ಕಾಲ ಬಂದಿರಬೇಕು, ಅಂಥವರಿಗೆ ಮಾತ್ರ ಅನ್ನುವಂಥ ಭಾವನೆ ನಮ್ಮಲ್ಲಿ ಒಂದು ಭಾವನೆ ಮೂಡಿಸ್ಬಿಟ್ಟಿದ್ದಾರೆ. ತಾವೇ ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ ಹಾಗೆ ಮಗು ಧ್ಯಾನ ಮಾಡ್ತಾ ಇದೆ ಅಂದರೆ ಏನು ಅಂತ ಅದನ್ನು ತಿಳ್ಕೊಳ್ಳೋ ಪ್ರಯತ್ನನೂ ಮಾಡಿದೆ, ನೀನೇನು ಸನ್ಯಾಸಿ ಆಗ್ತೀಯ ಹೋಗು ಅಂತ ಹೇಳಿ ಅವನ್ನ ಎಬ್ಬಿಸ್ತಾರೆ ಅಂತ ಹೇಳಿದ್ರಲ್ಲ. ಹಾಗಾಗಿ ಕೇಳ್ತಾ ಇದ್ದೀನಿ, ಯಾವ ವಯಸ್ಸಿನವರಿಗೆ ಇದೆಲ್ಲ ಬೇಕಾಗತ್ತೆ ಅಂತ. ಯಾಕೆಂದರೆ ಇವತ್ತು ಸಣ್ಣ ಮಕ್ಕಳು ಕೂಡ, ಶಾಲೆಗೆ ಹೋಗುವಂಥ ಮಕ್ಕಳು ಕೂಡ ಒಂದು ಸ್ಟ್ರೆಸ್ಸಲ್ಲಿದ್ದಾರೆ. ಈ ಕಾಂಪಿಟೇಷನ್ ಯುಗದಲ್ಲಿ ನಾನು ಎಲ್ಲಿ ಕಡಿಮೆ ಮಾರ್ಕ್ಸ್ ತೆಗಿತೀನೋ, ನಾನು ಎಲ್ಲಿ ಫೇಲ್ ಆಗ್ತೀನೋ, ನಾನು ಇನ್ಯಾವುದರಲ್ಲಿ ಸೋತು ಹೋಗ್ತೀನೋ, ಅವನಿಗಿಂತ ಮುಂದೆ ನಾನು ಹೋಗೋಕ್ಕಾಗಲ್ವೋ, ಅದನ್ನು ನಾವೇ ಬಿತ್ತು ಬಿಟ್ಟಿದ್ದೀವಿ ಅವರ ಮನಸ್ಸಿನಲ್ಲಿ. ನೀನು ಎಲ್ರಿಗಿಂತ ಮುಂದೆ ಇರಬೇಕು, ಎಲ್ರಿಗಿಂತ ಮುಂದೆ ಇರಬೇಕು, ಎಲ್ರಿಗಿಂತ ಮುಂದೆ ಇರಬೇಕು ಅಂತ. ಯಾವ ವಯೋಮಾನದವರಿಗೆ ಇದೆಲ್ಲವೂ ಬೇಕು ಅನ್ನೋದನ್ನು ಹೇಳಿ.
ನೋಡಿ, ನಾವು ಜೀವನವನ್ನು ಈ ಜಟಕಾ ಬಂಡಿ ರೀತಿ ಮಾಡ್ಕೊಂಬಿಟ್ಟಿದ್ದೀವಿ.
ಹ್ಞೂ
ಅಂದರೆ ಹೀಗೆ ಬದುಕಬೇಕು, ಓದಬೇಕು. ಈ ಸಮಯ ಚಿಕ್ಕವಿಂದ ಬುದ್ಧಿ ಬಂದಾಗಿಂದನೇ ಓದಕ್ಕೆ ಹಾಕ್ಬಿಡ್ತಾ ಇದ್ದೀವಿ. ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು ಮೊದಲೆಲ್ಲ ಅಂತ ಹೇಳಿದ್ರೆ, ಒಂದು 5-6 ವರ್ಷದವರೆಗೆ ಆ ಮಗುನ ಫ್ರೀಯಾಗಿ ಬಿಟ್ಬಿಡ್ತಾಯಿದ್ರು. ಲಾಲಯೇತ್ ಪಂಚವರ್ಷಾಣಿ ಅಂತ ಕೌಟಿಲ್ಯ ಕೂಡ ಹೇಳೋದು. ಆ ಮಗುಗೆ ಆರಾಮಾಗಿ ಬಿಟ್ಬಿಡ್ಬೇಕು. ಯಾಕೆ ಅಂದರೆ 5 ವರ್ಷದ 6 ವರ್ಷದ ಮಗು ಆ ಬುದ್ಧಿಶಕ್ತಿ ಏನಿದೆ ಅಗಾಧವಾದದ್ದು. ನೀವು ಅದನ್ನು ಎಷ್ಟು ಆಗ ಸಂಕುಚಿತಗೊಳಿಸ್ತೀರಿ, ಅವನ ಮುಂದಿನ ಇನ್ನೂ 50 ವರ್ಷದ ಜೀವನ ಏನಿದೆ ಅದು ಹಾಳಾಗಿ ಹೋಗ್ತದೆ.
ಹ್ಞೂ
ಅಲ್ಲಿ ಆಟ ಆಡ್ಲಿಕ್ಕೆ ಬಿಟ್ಬಿಡ್ಬೇಕು. ಅವನಿಗೆ ಸಂಸ್ಕಾರ ಕೊಡೋಕ್ಕೆ ಎಲ್ಲಿಂದ ಶುರು ಮಾಡಬೇಕು ಅಂದರೆ, ಅವನ 8 ಅಥವಾ 10ನೇ ವಯಸ್ಸಿನಿಂದ ದೈಹಿಕವಾಗಿ ಮಾನಸಿಕವಾಗಿ ಅವನು ಫಿಟ್ ಆಗಲಿಕ್ಕೆ ಏನು ಬೇಕೋ ಅದನ್ನು ಕೊಡೋಕ್ಕೆ ಶುರು ಮಾಡಬೇಕು. ಅದು ಆಧ್ಯಾತ್ಮಿಕವಾಗಿರಲಿ ಅಥವಾ ಎಕ್ಸಸೈಸ್ ಇರಲಿ, ಏನೇ ಇರಲಿ. 8-10ನೇ ವಯಸ್ಸಿನಲ್ಲಿ ನೀವು ಅವನಿಗೆ ಪ್ರೆಸರ್ ಹಾಕಿದರೆ, ಕೇವಲ ಓದು ಅನ್ನುವ ಪ್ರೆಸರ್ ಹಾಕಿದರೆ, ನಮಗೆ ನಮ್ಮ ಹಿರಿಯರೆಲ್ಲ ಹೇಳೋರು, 18 ವರ್ಷದ ಒಳಗೆವರೆಗೆ ನಿನ್ನ ಈಗ ಏನಿದೆ 8-10 ವರ್ಷ, ಅಲ್ಲಿಂದ 18 ವರ್ಷದವರೆಗೆ ನೀನು ಎಷ್ಟು ಎಕ್ಸಸೈಸ್ ಮಾಡ್ತೀಯೋ, ಎಷ್ಟು ಚೆನ್ನಾಗಿ ಆರೋಗ್ಯವಾಗಿ ಇರ್ತೀಯೋ, ನಿನ್ನ ಬುದ್ಧಿ ಇರ್ಬೋದು, ನಿನ್ನ ಮನಸ್ಸಿರ್ಬೋದು, ದೇಹ ಇರ್ಬೋದು, ಇದನ್ನು ಎಷ್ಟು ಆರೋಗ್ಯವಾಗಿ ಇಟ್ಟುಕೊಳ್ತೀಯೋ, ಇಟ್ಕೊಳ್ಳಿಕ್ಕೆ ಎಷ್ಟು ಕೆಲಸ ಮಾಡ್ತೀಯೋ, ಅದು ನಿನ್ನನ್ನು 80 ವರ್ಷಗಳ ಕಾಲ ಕಾಯ್ತದೆ, ನಿನ್ನ ರಕ್ಷಣೆ ಮಾಡ್ತದೆ ಅಂತ.
ಹ್ಞೂ ಹ್ಞೂ
ಆದರೆ ಈಗೇನಾಗಿದೆ ಅಂದರೆ, 3ನೇ ವರ್ಷಕ್ಕೆ ಅವನಿಗೆ ಸ್ಕೂಲ್ಗೆ ಹಾಕ್ತಾರೆ ಮಕ್ಕಳುಗಳಿಗೆ.
ಹೌದು.
ಅಲ್ಲಿಂದ ಅವರಿಗೆ ಒತ್ತಡ ಹಾಕೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ನಾವು ನೋಡ್ತೀವಿ, ನಾವು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಕೆಲವರು ಬಂದರೆ, ಇದು ಎಕ್ಸಾಮ್ ಟೈಮ್ ಗುರುಜಿ, ಈ ಟೈಮ್ ಮಾಡಬೇಡಿ ಅಂತ.
ಹ್ಞೂ ಹಾಂ.
ಎಷ್ಟನೇ ಕ್ಲಾಸ್ ಮಗು ಓದ್ತಾ ಇದೆ ಅಂದರೆ 1ನೇ ಕ್ಲಾಸು ಅಂತ ಹೇಳಿದ್ರು.
ಹ್ಞೂ
1ನೇ ಕ್ಲಾಸ್ ಮಗುವಿನ ಎಕ್ಸಾಮ್ ಬರೆಸಬೇಕಾದ್ರೆ ತಂದೆ ತಾಯಿಗೆ ಎಕ್ಸಾಮ್ ಬಂತು ಅನ್ನೋ ಹಾಗೆ ಇವತ್ತು ತಯಾರಿ ಮಾಡಿಕೊಳ್ತಾರೆ.
ಸ್ಟ್ರೆಸ್.
ಸ್ಟ್ರೆಸ್ಸು, ಮಕ್ಳಿಗೂ ಸ್ಟ್ರೆಸ್ ಕೊಡ್ತಾ ಇದ್ದಾರೆ. ಯಾಕೆ? A++ ಬರಬೇಕು, ಜಸ್ಟ್ ಪಾಸ್ ಆಗೋ ಹಾಗಿಲ್ವೇ ಇಲ್ಲ 1ನೇ ಕ್ಲಾಸ್ ಮಗುವಿಗೆ.
ಹ್ಞೂ
ಹಿಂದೆ ಇದ್ದದ್ದು ಹೇಗೆ ಅಂದರೆ, 10ನೇ ಕ್ಲಾಸಿಗೆ ಬಂದಾಗ ನೀನು ಫಸ್ಟ್ ಬಂದರೆ ಸಾಕು ಅಂತ, ಫಸ್ಟ್ ಕ್ಲಾಸ್ ಬಂದರೆ ಸಾಕು ಅಂತ ಇದ್ದದ್ದು. ಇವತ್ತು ಫಸ್ಟ್ ಕ್ಲಾಸು ಅಲ್ಲ, ಫಸ್ಟ್ ರ್ಯಾಂಕ್ ಬರಬೇಕು. ಎಷ್ಟು ಫಸ್ಟ್ ರ್ಯಾಂಕ್ ಅಂದರೆ 95+ ಅಂತ. ನಾನು ಇತ್ತೀಚೆಗೆ ನಮ್ಮ ಶಿಷ್ಯ ಕೇಳಿದೆ, ಎಷ್ಟು ಬಂತು ಅಂದರೆ 93.5 ಬಂದಿದೆ. ನನ್ನ ಗುರಿ ಇದ್ದದ್ದು 95+. ಆದರೆ ನಂದು ಸೆಕೆಂಡ್ PUCನಲ್ಲಿ 93.5. ಡಿಪ್ರೆಸ್ ಆಗಿರಲಿ 2 ದಿನ. ನನಗೆ ಸ್ವೀಟ್ ತಂದು ಕೊಟ್ಟಿರಲಿಲ್ಲ. ನಾನು ಕೇಳಿದೆ, ಯಾಕೆ ತಂದು ಕೊಟ್ಟಿಲ್ಲ? ಅಯ್ಯೋ ಗುರುಜಿ 93.5 ಅಂತ. ಅಂದರೆ ಈಗ ಇಷ್ಟು ದೊಡ್ಡ ಸಾಧನೆ ಮಾಡಿದ್ರು, ಅಷ್ಟು ಪರ್ಸೆಂಟೇಜ್ ಬಂದರು, ಮಕ್ಕಳಲ್ಲಿ ಒಂದು ಡಿಪ್ರೆಸ್, ಒಂದು ದುಃಖ ಅವರಿಗೆ. ಯಾಕೆಂದರೆ ತಂದೆ ತಾಯಂದಿರು ಮಕ್ಕಳ ಮೇಲೆ ಹೊರೆಯನ್ನು ಜಾಸ್ತಿ ಆಗ್ತಾ ಇದ್ದಾರೆ, ಎಕ್ಸ್ಪೆಕ್ಟೇಷನನ್ನು ಜಾಸ್ತಿ ಆಗ್ತಾ ಇದ್ದಾರೆ. ನಾನು ಅದಕ್ಕೆ ಓಪನ್ ಆಗಿ ಹೇಳಿದ್ದೀನಿ, ನಮ್ಮ ಶಿಬಿರಗಳಲ್ಲಿ ಹೇಳ್ತೀನಿ ನೋಡಿ, ಇವತ್ತು ಪ್ರಪಂಚದಲ್ಲಿ ಯಾವ್ಯಾವ ದೊಡ್ಡ ಕಂಪ್ನಿಗಳಿದೆ, ಆ ದೊಡ್ಡ ಕಂಪ್ನಿಗಳ CEO ಯಾರಿದ್ದಾರೆ? ಭಾರತೀಯರಿದ್ದಾರೆ. ಅದು ಇಂದ್ರನೂಯಿ ಇರ್ಬೋದು, ಪಿಚೈ ಇರಬಹುದು, ಬಫೆಟ್ ಕಂಪ್ನಿಗೆ ಜೈನ್ ಇರ್ಬೋದು. ಇವರೆಲ್ಲರೂ ಭಾರತದಿಂದ ಹೋದವರು. ಅವರೆಲ್ಲ ನಾನು ಕೇಳಿದ್ದೀನಿ, ತುಂಬ ಜನ ಹೇಳಿದ್ದು, ನಾವೆಲ್ಲ ಕಷ್ಟದಲ್ಲಿ ಬಂದವು, ನಮ್ಮ ತಂದೆ ತಾಯಿ ಕಷ್ಟಪಡ್ತಾ ಇದ್ರು, ನಾವೆಲ್ಲ ಗೌರ್ಮೆಂಟ್ ಸ್ಕೂಲಿಗೆ ಹೋದ್ವು, ಆಟ ಆಡ್ಕೊಂಡು ಬೆಳೆದ್ವು ಅಂತ. ಅವರೆಲ್ಲರೂ ಆಟ ಆಡಿಕೊಂಡು ಮಣ್ಣಿನ ಜೊತೆಗೆ ಬೆಳೆದ್ರು. ಮಣ್ಣಿನಲ್ಲಿ ಆಟ ಆಡಿಕೊಂಡು ಗಂಟೆಗಟ್ಟಲೆ ಆಟ ಆಡಿಕೊಂಡು ಅವರೆಲ್ಲ ಬೆಳೆದ್ರು. ಅಂದರೆ ಫಿಸಿಕಲಿ ಅವರು ಫಿಟ್ ಆಗಲಿಕ್ಕೆ ಆಟ ಆಡ್ತಾ ಇದ್ರು. ಎಕ್ಸಸೈಸ್ ಬೇಡ, ಅಟ್ಲೀಸ್ಟ್ ಆಟನಾದರೂ ಆಡ್ತಾ ಇದ್ರು. ಆದರೆ ನಿಮ್ಮ ಮಕ್ಕಳಿಗೆ 4 ಗೋಡೆಗಳ ಮಧ್ಯೆ ಕೂರಿಸ್ತಾ ಇದ್ದೀರಿ. ಓದು ಓದು ಅನ್ನೋದನ್ನು ಬಿಟ್ಟರೆ ಇನ್ನೇನೂ ಕಲಿಸ್ತಾ ಇಲ್ಲ. ಅವನು PUCಗೆ ಬರೋ ಅಷ್ಟರಲ್ಲಿ ದೊಡ್ಡ ಕನ್ನಡಕ ಬರ್ತಾ ಇದೆ. ಅವನು ಫಿಟ್ಟಾಗಿಲ್ಲ ಫಿಸಿಕಲಿ. ಅವನು ಕೆಲಸಕ್ಕೆ ಹೋಗುವ ಅಷ್ಟರಲ್ಲಿ ಇವತ್ತು ಶುಗರ್ ಬಂದಿದೆ, BP ಬಂದಿದೆ. ಮಾತ್ರೆ ತಗೊಳ್ಳೋ ಅವನು ದುಡಿಬೇಕು ಯಾಕೆ ಅಂದರೆ ಮಾತ್ರೆ ತಗೊಳ್ಳೋಕ್ಕೆ ಅನ್ನೋ ರೀತಿಯಲ್ಲಿ ಇವತ್ತು ಆಗ್ಬಿಟ್ಟಿದೆ.
ತಗೊಳ್ಳೋದು.
ಇದಕ್ಕೆ ಪರಿಹಾರ ಏನು ಅಂದರೆ, ಚಿಕ್ಕ ವಯಸ್ಸಿನಿಂದ ಅಟ್ಲೀಸ್ಟ್ ಕನಿಷ್ಠ ಪಕ್ಷ 10ನೇ ವಯಸ್ಸಿನಿಂದನಾದರೂ ಅವನು ಆಟ ಆಡ್ಲಿಕ್ಕೆ ಸ್ವಲ್ಪ ಹೆಚ್ಚು ಬಿಡಿ, ಅವನು ಫಿಸಿಕಲಿ ಕೂಡ ಫಿಟ್ ಆಗಲಿ. ಆಗದೇ ಇದ್ದರೆ ಕನಿಷ್ಠ ಒಂದು 30 ನಿಮಿಷನಾದರೂ ಬೆಳಗ್ಗೆ ಎದ್ದಾಗ ವ್ಯಾಯಾಮ ಮಾಡೋದು, ಸೂರ್ಯ ನಮಸ್ಕಾರನಾದರೂ ಮಾಡುವಂಥದ್ದು ಆಗಬೇಕು. ಅಲ್ಲಿಂದ ಆಧ್ಯಾತ್ಮಿಕ ಶುರು. ಎಲ್ಲಿವರೆಗೆ ನೀವು ಫಿಸಿಕಲಿ ಫಿಟ್ ಆಗಿರಲ್ಲ, ಮೆಂಟಲಿ ಕೂಡ ಫಿಟ್ ಆಗೋಕ್ಕೆ ಸಾಧ್ಯ ಇಲ್ಲ, ಧ್ಯಾನ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾ ಹೇಳೋದು, ಧ್ಯಾನ ಮಾಡದೇ ಇದ್ರೂ ಚಿಕ್ಕ ವಯಸ್ಸಲ್ಲಿ ಕನಿಷ್ಠ ಪಕ್ಷ ಆಟ ಆಡುವ ಮೂಲಕ, ಎಕ್ಸಸೈಸ್ ಮಾಡುವ ಮೂಲಕ, ವ್ಯಾಯಾಮ ಮಾಡುವ ಮೂಲಕ ಫಿಸಿಕಲಿ ಫಿಟ್ ಆಗ್ಲಿಕ್ಕೆ ಅವನು ಶುರು ಆದರೆ ಒಂದು ಏಜಿಗೆ ಬರೋ ಅಷ್ಟರಲ್ಲಿ ಮೆಂಟಲಿ ಅವನು ಫಿಟ್ ಆಗ್ಲಿಕ್ಕೆ ಆಗ್ತದೆ, ಜೀವನವನ್ನು ನಿರ್ವಹಿಸೋದಾದರೂ ಗೊತ್ತಾಗ್ತದೆ. ಆದರೆ ಈಗ ಓದು ಮತ್ತು ಪರ್ಸೆಂಟೇಜ್ನಲ್ಲೇ ನೀವು ಕೂತಾಗ ಇನ್ನೊಬ್ಬರ ಕೈ ಕೆಳಗೆ ಇರ್ತಾರೆ ಬಿಟ್ಟು ಏನೋ ಮಹತ್ತರವಾದದ್ದನ್ನು ಅವ್ರು ಯಾರೂ ಸಾಧನೆ ಮಾಡಲ್ಲ ಅನ್ನೋದಕ್ಕೆ ನೂರಾರು ಉದಾಹರಣೆಗಳಿದೆ. ಯಾರ್ಯಾರು ಡಿಗ್ರಿ ತಗೊಂಡ್ರೋ, ಫಸ್ಟ್ ರ್ಯಾಂಕ್ಗಳಲ್ಲಿದ್ದರೋ ಅವ್ರು ಯಾರು ಕಂಪ್ನಿ ಕಟ್ಟದವ್ರಿಲ್ಲ. ಬಿಲ್ ಗೇಟ್ಸಿಂದ ಹಿಡಿದು ಸ್ಟೀವ್ ಜಾಬ್ಸ್ವರೆಗೆ ಯಾರು ಕಡಿಮೆ ಓದಿದ್ದಾರೋ ಅಥವಾ ಅಲ್ಪ ಪರ್ಸೆಂಟೇಜ್ಗಳಲ್ಲೇ ಪಾಸಾಗಿದ್ದಾರೋ ಅವರುಗಳೇ ಹೆಚ್ಚು ದೊಡ್ಡ ದೊಡ್ಡ ಕಂಪ್ನಿ ಸ್ಥಾಪನೆ ಮಾಡಿದ್ದಾರೆ. ನಿಮ್ಮ ಮಕ್ಕಳನ್ನ ಯಾಕೆ ಇಷ್ಟು ಓದಿಸಿ ಓದಿಸಿ ಗುಲಾಮರನ್ನಾಗಿ ಮಾಡ್ತಾ ಇದ್ದೀರಿ ಅಂತ ನನಗಿನ್ನೂ ಅರ್ಥ ಆಗಿಲ್ಲ ಅಂತ.
ಹಾಗಾಗಿ at least physically mentally fit ಆಗಿರಲಿಕ್ಕೆ ಚೆನ್ನಾಗಿ ಓದಲಿ, ಆದರೆ ಅದರ ಜೊತೆ ಜೊತೆಗೆ ದೈಹಿಕವಾಗಿ ಮಾನಸಿಕ ಫಿಟ್ ಆಗಲಿಕ್ಕೆ ಒಂಚೂರು ವ್ಯಾಯಾಮ ಮತ್ತು ಧ್ಯಾನವನ್ನು ಮಕ್ಕಳಿಗೆ ಕಲಿಸುವಂಥ ಪ್ರಯತ್ನ ಮಾಡಿ. ಹಾಗಾಗಿ ಇವತ್ತಿನ ತಂದೆ ತಾಯಿಯಂದಿರು ಕೇವಲ ಪುಸ್ತಕದ ಹುಳು ಮಾಡದೆ, ಏನು ಎಕ್ಸಾಮ್ಗೋಸ್ಕರ ಮಾತ್ರವೇ ಓದದೆ, ಜ್ಞಾನವನ್ನು ಬೆಳೆಸ್ಕೊಳ್ಳೋದಕ್ಕೆ, ದೇಹವನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ, ಮನಸ್ಸಿನ ಉನ್ನತಿಯನ್ನು ಮಾಡ್ಕೊಳ್ಳೋಕ್ಕೆ ಏನೇನು ಬೇಕೋ ಆ ಎಕ್ಸಾಮ್ ಓದಿನ ಜೊತೆ ಜೊತೆಗೆ ಬೇರೆ ಬೇರೆಯದನ್ನು ಇಟ್ಕೊಂಡ್ರೆ ಮಾತ್ರವೇ ಜೀವನ ಇನ್ನೂ ಚೆನ್ನಾಗಿ ಮತ್ತು ಅದನ್ನು ಅದ್ಭುತವಾಗಿ ಕಟ್ಕೊಳ್ಳೋಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ
ಎಲ್ಲ ರೀತಿಯಲ್ಲೂ ನೀವು ನಮ್ಮ ದೇಶದ ಎಲ್ಲ ಸಾಹಿತಿಗಳನ್ನೇ ನೋಡಿ, ಅವರು ಬರೀ ಪುಸ್ತಕದ ಹುಳು ಎಕ್ಸಾಮ್ಗೆ ಮಾತ್ರ ಆಗಿದ್ದಿದ್ರೆ ಇಷ್ಟು ಸಾಹಿತ್ಯ ಕನ್ನಡದಲ್ಲಿ ಸಮೃದ್ಧವಾಗಿ ಆಗ್ತಾನೆ ಇರಲಿಲ್ಲ.
ಹ್ಞೂ ಹೌದು.
ಅವರ ಅದರ ಜೊತೆ ಜೊತೆಗೆ ಕವನ, ಸಾಹಿತ್ಯ, ಓದು, ಇತರೆ ಓದುಗಳಿಗೂ ಅವರು ಒಡ್ಡಿಕೊಂಡ್ರು, ಹಳ್ಳಿಗಳಲ್ಲಿ ಅಲಿತಾ ಇದ್ದರು. ಇದೆಲ್ಲ ಕಾರಣಕ್ಕೋಸ್ಕರವಾಗಿ ಇಷ್ಟು ಸಮೃದ್ಧವಾದ ಸಾಹಿತ್ಯ ನಮ್ಮ ಕನ್ನಡದಲ್ಲೂ ಇದೆ.
ಹ್ಞೂ
ಆದರೆ ನೀವು ಸೀಮಿತವಾಗಿ ಎಕ್ಸಾಮಿಗೆ ಮಾತ್ರ ಓದಿಸ್ತಾ ಇದ್ದರೆ, ಮಕ್ಕಳಿಗೆ ಒತ್ತಡ ಹಾಕ್ತಾ ಇದ್ದರೆ, ಅವರು ಮುಂದಿನ ದಿನಗಳಲ್ಲಿ ಶುಗರ್ BP ಬರದೆ ಇನ್ನೇನೂ ಬರೋಕ್ಕೆ ಸಾಧ್ಯ ಇಲ್ಲ.
ಈ ಮಕ್ಕಳು ಎಜುಕೇಷನ್ನು ಅದೊಂದು ಹಂತಕ್ಕೆ ಬರೋದು, ಅದಾದ ಮೇಲೆ ಉದ್ಯೋಗಕ್ಕೆ ಸೇರೋದು. ಅಂದರೆ ನೀವು ಹೇಳಿರೋ ಪ್ರಕಾರ ಇವತ್ತಿನ ಜೀವನ ಶೈಲಿ ಹೇಗಿದೆ ಅಂದರೆ, ಅವನು ಉದ್ಯೋಗಕ್ಕೆ ಸೇರಬೇಕಾದ್ರೆ ಅವನ ವೈದ್ಯಕೀಯ ವೆಚ್ಚಕ್ಕೆ ಅವನು ದುಡಿಬೇಕು, ಆ ಸ್ಥಿತಿಗೆ ತಂದು ಮುಟ್ಟಿಸ್ತಾ ಇದ್ದೀವಿ ಅವನನ್ನು ಅಂತ. ಎಷ್ಟೋ ಜನ ಅದಕ್ಕೆ ಒಂದು ಅಪವಾದನೂ ಇದ್ದಾರೆ. ಆದರೆ ಈ ಕೈ ತುಂಬ ಸಂಬಳ ತಗೋತಾರಲ್ಲ, ಅಷ್ಟಾಗಿ ಕೂಡ ಇವತ್ತು ಸಾಫ್ಟ್ವೇರ್ನಲ್ಲಿ ಸ್ಟ್ರೆಸ್ಸು ಅಂತಾರೆ, ಪತ್ರಿಕೆಗಳಲ್ಲಿ ಓದ್ತೀವಿ, ಇದ್ದಕ್ಕಿದ್ದಾಗೆ ವರ್ಕ್ ಪ್ರೆಷರನ್ನು ತಾಳಲಾರದೆ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತಾರೆ. ಇದಕ್ಕೆಲ್ಲ ಏನು ಪರಿಹಾರ?
ನೋಡಿ, ನಿಮಗೆ ಹಳೇದನ್ನೇ ಹೇಳ್ತೀನಿ, ಬರೀ ಅಧ್ಯಾತ್ಮನೇ ಹೇಳೋದಕ್ಕಿಂತ ಅಥವಾ ಬರೀ ಇದನ್ನೇ ಮಾಡಿ ಧ್ಯಾನನೇ ಮಾಡಿ ಅಂತ ಹೇಳ್ತಾರೆ, ಎಲ್ಲದಕ್ಕೂ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಧ್ಯಾನ ಬೇಕೇ ಬೇಕು. ಆದರೆ ನಮ್ಮ ಹಿಂದಿನ ಪರಿಸ್ಥಿತಿಗಳು, ನಮ್ಮ ಬೆಳವಣಿಗೆಗಳ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದರೆ, ಬೆಳಗ್ಗೆಯಿಂದ ಸಂಜೆವರೆಗೆ ಅವನು ಓದು ಅಲ್ಲದೆ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದ.
ಹ್ಞೂ
ನಾವು ನೋಡಿದ್ವಿ, ಬೆಳಗ್ಗೆ ಎದ್ದು ಹಸು ಸಗಣಿ ಹಾಕಿ ತೆಗೆಯುವಂಥದ್ದು ಇರ್ಬೋದು, ಹಾಲು ಕರೆಯೋದು ಇರ್ಬೋದು, ಹಾಲು ಹಾಕಿ ಬಂದು ಮನೆಗೇನು ಬೇಕೋ ಅದನ್ನು ಮಾಡಿ ಅವನು ಶಾಲೆಗೆ ಹೋಗಿ ಕಲಿತು ವಾಪಸ್ ಬಂದು ಮತ್ತೆ ಅದೇ ಕೆಲಸಗಳು ಬೇರೆ ಬೇರೆ 10 ಕೆಲಸಗಳನ್ನು ತೊಡಗಿಸ್ತಾ ಇದ್ದ. ಮ್ಯಾನೇಜ್ಮೆಂಟ್ ಕಲಿತಾ ಇದ್ದ.
ಹ್ಞೂ
ಚಿಕ್ಕ ವಯಸ್ಸಿಂದನೇ ಓದು ಅಲ್ಲದೆ ಜೀವನದ ನಿರ್ವಹಣೆಗೆ ತಂದೆ ತಾಯಿ ಜೊತೆ ಇರೋದರಲ್ಲಿ ಏನೇನೇನು ಮಾಡೋಕ್ಕೆ ಸಾಧ್ಯ ಅಂತ ಕೆಲಸ ಕೊಡ್ತಾ ಇದ್ರು.
Multiple task.
Multiple ಟಾಸ್ಕ್ಗಳಿರ್ತಾ ಇತ್ತು ಮುಂಚೆ. ಈಗೇನಾಗಿದೆ, ಒಂದೇ ಟಾಸ್ಕ್, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ವ್ಯಾನ್ ಹತ್ತೋದೇ ದೊಡ್ಡ ಟಾಸ್ಕ್ ಈಗ. ಮತ್ತು ಅಲ್ಲಿ ಎಕ್ಸಾಮ್ನಲ್ಲಿ A++ ತೆಗೆಯೋದಷ್ಟೇ ಅವ್ರಿಗೆ ಟಾಸ್ಕ್. ಹೀಗಾಗಿರೋದ್ರಿಂದ ಜೀವನವನ್ನು ಹ್ಯಾಂಡ್ಲು ಮಾಡೋದು, ನಿರ್ವಹಣೆ ಮಾಡೋದೇನಿದೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. 10 ಕೆಲಸ ಮಾಡೋದನ್ನು ಚಿಕ್ಕಂದಿನಿಂದ ಕಲಿಸಿದ್ರೆ ಓದಿನ ಜೊತೆಗೆ ಆಟ, ಆಟದ ಜೊತೆಗೆ ಧ್ಯಾನ, ಧ್ಯಾನ ಜೊತೆಗೆ ಮಂತ್ರ, ಪೂಜೆ, ಮನೆಯಲ್ಲಿರುವಂಥ ಸ್ವಚ್ಛತಾ ಕಾರ್ಯ, ಏನೋ ಒಂದಷ್ಟು ಎಲ್ಲನೂ ಜೋಡಿಸ್ಕೊಂಡ್ರೆ 10 ಕೆಲಸಗಳನ್ನು ಅವನು ಮಾಡೋಕ್ಕೆ ಸಾಮರ್ಥ್ಯನಾದರೆ ಒಂದು 2-3 ಕೆಲಸವನ್ನು ದೊಡ್ಡವನಾದ ಮೇಲೆ ನಿರ್ವಹಣೆ ಮಾಡೋದು ಕಷ್ಟ ಆಗಲ್ಲ. ಈಗೇನಾಗಿದೆ, ಅವನಿಗೆ ನಿರ್ವಹಣೆ ಮಾಡೋದು ಗೊತ್ತಾಗ್ತಾ ಇಲ್ಲ. ಸ್ಟ್ರೆಸ್ ಅನ್ನೋದು ಯಾವಾಗ ಯಾವಾಗ ನಿರ್ವಹಣೆ ಮಾಡೋಕ್ಕೆ ಬರಲ್ಲ, ಆಗ ಅವನಿಗೆ ಒತ್ತಡ ಆಗ್ತದೆ. ಒತ್ತಡ ಆದಾಗ ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು
ದೊಡ್ಡ ದೊಡ್ಡ ಓದಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಅವರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಅಂದರೆ ನಿಮ್ಮ ಶಿಕ್ಷಣ ಏನು ಕೊಟ್ಟಿದೆ, ನೀವು ತಂದೆ ತಾಯಿ ಕಲಿಸುವಂಥದ್ದು ಏನು ಕಲಿಸಿದ್ದೀರಿ, ಅವರನ್ನು ಸುಭಿಕ್ಷವಾಗಿ ಸೇಫರ್ ಝೋನ್ನಲ್ಲಿ ಬೆಳೆಸ್ತಾ ಇದ್ದೀರಿ. ಈಗ ಬೆಳೆಸ್ತಾ ಇರೋ ಕಾರಣದಿಂದಾಗಿ, ಏನನ್ನೂ ಕಲಿಸದೇ ಇರೋ, ಬೇರೆದನ್ನು ಕಲಿಸದೇ ಇರೋ ಕಾರಣದಿಂದಾಗಿ ಜೀವನವನ್ನು ನಿರ್ವಹಣೆ ಮಾಡೋದು ಹೇಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿರ್ವಹಣೆ ಮಾಡೋದು ಹೇಗೆ ಅಂತ ಗೊತ್ತಾಗದೇ ಇದ್ದಾಗ ದೊಡ್ಡವನಾದಾಗ ಅದೇ ಒತ್ತಡ ಆಗ್ತದೆ. ನಿರ್ವಹಣೆ ಇದ್ದಾಗ ಒತ್ತಡ ಅನ್ನೋದು ಅವನಿಗೆ ಒಂದು ಕ್ಷುಲ್ಲಕ ಆಗಿಬಿಡ್ತದೆ, ಅದನ್ನು ನಿರ್ವಹಣೆ ಮಾಡಬಲ್ಲ. ಹಾಗಾಗಿ ನಾ ಹೇಳೋದು, ಸಣ್ಣ ವಯಸ್ಸಿನಿಂದ 10 ವಿಷಯಗಳನ್ನು ಕಲಿಸಿ. ನಮಗೆ ಸಣ್ಣ ವಯಸ್ಸಿನಿಂದ ನಮಗೆ ಹೇಳೋರು ಯೋಗ ಕಲಿ ಬೆಳಗ್ಗೆ, ನಮಗೆ ಚಿಕ್ಕ ವಯಸ್ಸಿಂದ ಮಾಡಿಸಿದ್ರು. ಸಾಧ್ಯ ಆದರೆ ಸಂಗೀತ ಆದರೆ ಸಂಗೀತ ಕಲಿ, ನೃತ್ಯ ಕಲಿ, ಅದರ ಜೊತೆಗೆ ಓದು, ಅದರ ಜೊತೆಗೆ ಯಾರಾದರೂ ದೇವಸ್ಥಾನಕ್ಕಿದ್ರೆ ಹೋಗು ಅಲ್ಲಿ ಕ್ಲೀನ್ ಮಾಡು, ಇನ್ಯಾರ್ದೋ ಮನೆಗೆ ಪ್ರೋಗ್ರಾಮ್ ನಡೀತಾ ಇದ್ರೆ ಅಲ್ಲಿಗೆ ಹೋಗಿ ಅವ್ರ ಜೊತೆ ಸಹಾಯ ಮಾಡು. 10 ಕೆಲಸಗಳು ಓದಿನ ಜೊತೆಗೆ. ಇವತ್ತು ಒಂದೇ ಕೆಲಸ, ಮುಂದಕ್ಕೆ 10 ಕೆಲಸ ಕಂಪ್ನಿಯವ್ರು ಕೊಟ್ಟಾಗ ಅದು ನಿರ್ವಹಣೆ ಮಾಡೋಕ್ಕಾಗಲ್ಲ, ಒತ್ತಡ ಆಗ್ತದೆ, ಸ್ಟ್ರೆಸ್ ಆಗ್ತದೆ. ಹಾಗಾಗಿ ಮಕ್ಕಳಿಗೆ ಈಗಿನಿಂದನೇ 10 ಕೆಲಸಗಳನ್ನು ಕೊಡಿ, ಓದಿನ ಜೊತೆಗೆ 10 ಜನದ ಜೊತೆ ಬದುಕೋದು ಹೇಗೆ ಅಂತ ಕಲಿಸಿ.
ನನ್ನದೊಂದು ಜಿಜ್ಞಾಸೆ ಇದೆ. ನಾವು ಅಂತಿಮ ಹಂತಕ್ಕೆ ಬಂದಿದ್ದೀವಿ, ಈಗ ಅದನ್ನು ಕೇಳೋದು ಸೂಕ್ತ ಅಂತ ನನ್ನ ಒಂದು ಭಾವನೆ. ಪುನರ್ಜನ್ಮದ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಯಾಕೆಂದರೆ ನಮ್ಮ ಜೀವನ ಒಂದು 100 ವರ್ಷಗಳ ಅವಧಿಯದ್ದು. ಅದರಲ್ಲಿ ಯಾರಿಗೆ ಎಷ್ಟು ಬರೆದಿದ್ದಾನೋ ಅಷ್ಟು ಆಯಸ್ಸನ್ನು ನಾವು ಕಾಲ ಕಳೀತೀವಿ. ಕೆಲವರು ಹೇಳೋ ಥರದಲ್ಲಿ ಹಿಂತಿರುಗಿ ನೋಡಿದಾಗ ಎಷ್ಟೋ ವರ್ಷಗಳನ್ನು ನಾವು ನಿರುಪಯುಕ್ತವಾಗಿ ಕಳೆದ್ಬಿಟ್ವು ಅಂತ ನಮಗೆ ಬೇಸರನೂ ಆಗುತ್ತೆ. ಜೊತೆಗೆ ಒಂದಿಷ್ಟು ಅನುಭವ ಗಳಿಸಿದ್ದೀವಿ ಅನ್ನುವ ಸಂತೋಷನೂ ಇರುತ್ತೆ. ಆದರೆ ಈ ಒಂದು ಪ್ರಪಂಚವನ್ನು ಬಿಟ್ಟು ಹೋಗಬೇಕು ಅಂದಾಗ, ನಮ್ಮ ಜೊತೆಯವ್ರನ್ನೆಲ್ಲ ಬಿಟ್ಟು ಹೋಗಬೇಕು ಅಂದಾಗ ನಾವು ಎಲ್ಲಿ ಹೋಗ್ತೀವಿ? ಆ ಪುನರ್ಜನ್ಮ ಅನ್ನೋದು ಒಂದು ಇದೆ ಅನ್ನುವ ನಂಬಿಕೆಯಲ್ಲಿ ನಮ್ಮ ಪೂರ್ವಜರು ಒಂದು ಒಳ್ಳೆ ಜನ್ಮ ಬರುತ್ತಪ್ಪ ಮುಂದೆ, ಮಾನವ ಜನ್ಮ ದೊಡ್ಡದು ಅಂತ ದಾಸರು ಹಾಡಿದ್ದಾರೆ. ಆದರೂ ಮಾನವ ಜನ್ಮ ಕೂಡ ಮತ್ತೆ ಮತ್ತೆ ನಾವು ಮತ್ತೆ ಮತ್ತೆ ಯೋನಿಗಳಲ್ಲಿ ಹುಟ್ಟಿ ಬರಬೇಕು ಅಂತಲೇ ತಿಳಿದವರು ಹೇಳಿದ್ದಾರೆ. ಪುನರ್ಜನ್ಮದ ಬಗ್ಗೆ ತಮ್ಮ ವ್ಯಾಖ್ಯಾನ ಏನು?
ನೋಡಿ, ನಮ್ಮ ಶಾಸ್ತ್ರಗಳಿರ್ಬೋದು, ಸಾಕ್ಷಾತ್ ಪರಮಾತ್ಮನೇ ಹೇಳಿದಾನೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ.
ಪುನರಪಿ ಮರಣ.
ನೋಡಿ, ಈ ದೇಹ 5 ಎಲಿಮೆಂಟ್ಸಿಂದ ಆಗಿದೆ, ಪಂಚಭೂತಗಳಿಂದ ಆಗಿದೆ.
ಪಂಚಭೂತಗಳಿಂದ ಆಗಿರೋ ಈ ದೇಹ ಸಾವು ಅಂದ್ರೆ ಅರ್ಥ ಈಗ ವ್ಯಕ್ತವಾಗಿದೆ, ಕಾಣಿಸ್ತಾ ಇದೆ. ಒಂದು ದಿನ ಅವ್ಯಕ್ತವಾಗ್ತದೆ. ಪಂಚಭೂತಗಳಿಂದ ಆದದ್ದು ಪಂಚಭೂತಗಳಲ್ಲೇ ಲೀನವಾಗ್ತದೆ ಅಂತ ಅರ್ಥ. ಸಾವು ಅಂದರೆ ಎಲ್ಲಿಂದ ಬಂತೋ ಅಲ್ಲಿಗೆ ವಾಪಸ್ ಹೋಗಿ ಸೇರ್ತದೆ. ಆದರೆ ಆತ್ಮ ಅನ್ನೋದೊಂದಿದೆ, ಅದು ಅವಿನಾಶಿ, ಅದಕ್ಕೆ ನಾಶ ಇಲ್ಲ. ಅದನ್ನು ಯಾರನ್ನು ಕತ್ತರಿಸ್ಲಿಕ್ಕಾಗಲ್ಲ, ಯಾರು ಸುಡ್ಲಿಕ್ಕಾಗಲ್ಲ ಅನ್ನುವಂಥದ್ದು ಸಾಕ್ಷಾತ್ ಪರಮಾತ್ಮನ ವಾಕ್ಯ. ಆದರೆ ಅದರ ಜೊತೆ ಜೊತೆಗೆ ಇನ್ನೊಂದು ಇದೆ, ಮನಸ್ಸು ಅಂತ. ಅದನ್ನು ಸೂಕ್ಷ್ಮ ಶರೀರ ಅಂತ ಕರೀತಾರೆ. ಈ ನೋಡಿ, ಮೂರು ಶರೀರಗಳಿದೆ, ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರ ಅಂತ ಮೂರಿದೆ. ಈ ಸ್ಥೂಲ ಶರೀರ ನಾಶ ಆಗೋಗ್ತದೆ, ಆದರೆ ಸೂಕ್ಷ್ಮ ಮತ್ತು ಕಾರಣ ಶರೀರಗಳೇನಿದೆ ಅದು ಅವಿನಾಶಿ. ಹೇಗೆ ಆತ್ಮ ಅವಿನಾಶಿಯೋ ಈ ಎರಡು ಶರೀರಗಳು ಕೂಡ ಅವಿನಾಶಿ. ನೀವು ಮಾಡಿದ ಎಲ್ಲ ಕರ್ಮಗಳು, ನಾವು ಹಿಂದೆ ಮಾತಾಡ್ತಾ ಇದ್ವಲ್ಲ, ಸಂಚಿತ, ಪ್ರಾರಬ್ಧ, ಆಗಮ ಕರ್ಮಗಳು, ಅದರ ಸ್ಟೋರೇಜ್ ಯಾವುದು ಅಂದರೆ ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದಲ್ಲಿ ಏನು ಸ್ಟೋರ್ ಆಗಿದೆಯೋ, ಅದು ಒಳ್ಳೆಯದೋ ಕೆಟ್ಟದ್ದೋ, ನಿಮ್ಮ ಆಸೆಗಳು ಏನೇನು ಬಯಕೆಗಳಿದೆ ಅದೆಲ್ಲ ಸ್ಟೋರ್ ಆಗಿದೆ. ಆ ಬಯಕೆಗಳಿಗೆ ತಕ್ಕಂತೆ ನೀವು ಇನ್ನೊಂದು ಜನ್ಮವನ್ನು ಪಡಿಲೇಬೇಕು. ನೀವು ಏನು ಜನ್ಮ ಈ ಭೂಮಿಗೆ ಬಂದಿದ್ದೀರಿ, ಅದಕ್ಕೆ ಕಾರಣ ಏನು ಅಂದರೆ ನಿಮ್ಮ ಕರ್ಮ, ಅದನ್ನು ಕಳೀಲಿಕ್ಕೆ ಬಂದಿದ್ದೀರಿ. ಆ ಕಳಿಯೋವರೆಗೂ ಕೂಡ ಜನ್ಮ ಜನ್ಮವನ್ನು ಪಡೀತೀರಿ ಅನ್ನೋದು ನಮ್ಮ ಹಿರಿಯರ ಮಾತು. ಅದನ್ನು ಇತ್ತೀಚೆಗೆ ವೈಜ್ಞಾನಿಕವಾಗಿ ಅಲ್ಲಲ್ಲಿ ನಾವು ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀವಿ.
ಹಿಂದಿನ ಜನ್ಮವನ್ನು ಹೇಳುವಂಥದ್ದು ಎಲ್ಲವನ್ನೂ ನಾವು ನೋಡ್ತಾ ಇರ್ತೀವಿ. ಅದು ಏನೇ ಇಲ್ಲದೆ ಇದ್ರೂ ನಮ್ಮ ಹಿರಿಯರ ವಾಕ್ಯ ಏನಿದೆ ಅದೇ ಪ್ರಮಾಣ. ನಾವು ಇನ್ನೇನನ್ನು ಪ್ರಮಾಣವಾಗಿ ಇಟ್ಕೋಬೇಕಾಗಿಲ್ಲ. ನಾವು ಅಮೇರಿಕ ಇದೆ ಅಂತ ಹೇಗೆ ಗೊತ್ತು ನಮಗೆ? ಯಾರೋ ಹೇಳಿದ್ದಾರೆ, ಅಲ್ಲಲ್ಲಿ ಈಗೇನೋ ವಿಡಿಯೋ ಇದೆ ನೋಡ್ತಾ ಇದ್ದೀವಿ. ಆದರೆ ಹಿಂದಿನಿಂದ ಎಲ್ಲರೂ ಹೇಳಿದ್ರಲ್ಲ ಅಲ್ಲೊಂದು ಅಮೇರಿಕ ಅನ್ನೋ ದೇಶ ಇದೆ ಅಂತ, ಅದನ್ನು ನಂಬಿದ್ವಲ್ಲ ನಾವೆಲ್ಲರೂ ಕೂಡ. ಇನ್ಯಾವುದೋ ದೇಶ ಇದೆ ಅಂತ ಇವತ್ತು ನಂಬ್ತಾ ಇದ್ದೀವಲ್ಲ ನಾವು ನೋಡದೇ ಇದ್ರೂ ಕೂಡ. ಹಾಗೆ ನಮ್ಮ ಹಿರಿಯರು ಹೇಳಿದ್ದಾರೆ ಜನ್ಮ ಜನ್ಮಾಂತರಗಳಿದೆ ಅಂತ. ಆದರೆ ಅದನ್ನು ಅಲ್ಲಲ್ಲಿ ಸಾಧನೆ ಮಾಡ್ತಾ ಹೋದರೆ ಅದನ್ನು ಅನುಭವಿಸ್ತೀವಿ ಕೂಡ. ಹಿಂದಿನ ಜನ್ಮದ ಕೆಲವು ಸ್ಮರಣೆಗಳು ಅನುಭವಕ್ಕೆ ಬರ್ತದೆ.
ಹಾಂ.
ಈಗ ನಾವೇ ನಮ್ಮದೇ ನೋಡಿದ್ರೆ ಯಾಕೆ ಈಗ ಆದ್ವು, ಯಾಕೆ ಈ ಮಾರ್ಗಕ್ಕೆ ಬಂದ್ವು, ಯಾಕೆ ಈಗ ಸಾಧನೆ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಹತ್ರವೂ ಉತ್ತರವೇ ಇಲ್ಲ.
ಹ್ಞೂ ಹ್ಞೂ
ತುಂಬ ಜನ ಪ್ರಶ್ನೆ ಮಾಡ್ತಾರೆ ಯಾಕೆ ಹೀಗಾದ್ರಿ ಅಂದರೆ ಉತ್ತರ ಇಲ್ಲ ನಮ್ಮ ಹತ್ರ. ಇದು ತನಗೆ ತಾನೇ ಆಗಿದ್ದು, ಹಾಗೆ ಆದದ್ದು ಹೇಗೆ ಅಂತ ಸುಮ್ಮನೆ ಹಾಗೆ ಅವಲೋಕನ ಅಲ್ಲಲ್ಲಿ ಮಾಡಿದರೆ ನಾವು ಎಲ್ಲೋ ಹಿಂದೆ ಒಂದಷ್ಟು ಸಾಧನೆ ಮಾಡಿದ್ದ ಪರಿಣಾಮ, ಹಿಮಾಲಯದಲ್ಲೇ ಇದ್ದ ಪರಿಣಾಮ, ಅದರ ಸೂಕ್ಷ್ಮತೆ ಅಲ್ಲಲ್ಲಿ ಕನೆಕ್ಟ್ ಆಗ್ತದೆ. ಪೂರ್ಣವಾಗಿ ನಾವಿನ್ನೂ ಅದರ ಕಡೆಗೆ ಹೋಗಿಲ್ಲ. ಆದರೆ ನನಗೆ ಹಿಮಾಲಯದ ಬಗ್ಗೆ ಕೂಡ ಆಕರ್ಷಣೆ ಬರಲಿಕ್ಕೆ ಕಾರಣ ಯಾರೋ ಹೇಳಿದ್ದಲ್ಲ, ಹೆಸರು ಕೇಳಿದಾಗೆಲ್ಲ ಆಕರ್ಷಣೆ ಬರುವುದು, ಹೋಗ್ಬೇಕು ಒಂದ್ಸರಿ ಅಂತ.
ಹ್ಞೂ ಹ್ಞೂ
ಇದನ್ನೆಲ್ಲ ನೋಡಿದಾಗ ಹಿಂದಿನ ಜನ್ಮದ ಪೂರ್ವದ ಆ ಸಂಸ್ಕಾರ ಇಲ್ಲದೆ ಇದ್ದರೆ ಹೇಗೆ ಸಾಧ್ಯ ಅಂತ ನಮಗೂ ಪ್ರಶ್ನೆ ಬರ್ತದೆ.
ಹ್ಞೂ
ಮತ್ತು ತುಂಬ ಜನರ ಜೀವನವನ್ನು ನೋಡಿದರೆ ಎಷ್ಟೋ ಜನ ಶ್ರಮ ಮಾಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಎಲ್ಲರೂ ಅಷ್ಟು ಸುಭಿಕ್ಷವಾಗಿ ಬದುಕ್ತಾ ಇದ್ದಾರಾ?
ಹ್ಞೂ
ಇಲ್ಲ. ನಾವು ಒಂದೇ ಉದ್ಯೋಗದಲ್ಲಿರುವಂಥ 10 ಜನರನ್ನು ನೋಡಿದ್ರೆ 10 ಜನರು ಒಂದೇ ಸಂಬಳ ತಗೊಳ್ತಾರೆ, 10 ಜನರಿಗೆ ಒಂದೇ ರೀತಿಯ ಕುಟುಂಬ ಇದ್ರೂ ಕೂಡ ಅವರ ಜೀವನದಲ್ಲಿ ತುಂಬ ವ್ಯತ್ಯಾಸಗಳಿದೆ.
ಆ ವ್ಯತ್ಯಾಸಗಳನ್ನು ನೋಡಿದಾಗ ಆ ಪೂರ್ವ ಜನ್ಮದ ಸಂಸ್ಕಾರ ಏನಿದೆ, ಆ ಸಂಸ್ಕಾರದ ಪ್ರತಿಬಿಂಬ ಅಲ್ಲಿ ಕಾಣಿಸ್ತದೆ. ಯಾಕೆ ಅವ್ರು ಹೀಗೆ ಬದುಕ್ತಾ ಇದ್ದಾರೆ? ಹಿಂದೆ ಮಾಡಿದ ಕರ್ಮ ಅವರು ಅನುಭವಿಸಲೇಬೇಕಾಗ್ತದೆ ತುಂಬ ಬಾರಿ. ಅದನ್ನು ಮೀರಬಹುದಾ ಅಂದರೆ ಮೀರ್ಲಿಕ್ಕೆ ತುಂಬ ಮಾರ್ಗಗಳಿದೆ, ಆದರೆ ಅದಕ್ಕೆ ತುಂಬ ದೊಡ್ಡ ಸಾಧನೆಯೂ ಬೇಕಾಗ್ತದೆ. ಅದನ್ನು ಬಿಡಿ. ಆದರೆ ಯಾಕೆ ಪ್ರತಿಯೊಬ್ಬರು ಹೀಗೆ ಬದುಕ್ತಾ ಇದ್ದಾರೆ, ಹೀಗೆ ಬದುಕ್ಬೋದಾಗಿತ್ತಲ್ಲ ಅಂತ ಹೇಳಿದ್ರೆ ಹಾಗೆ ಸಾಧ್ಯವೇ ಇರಲ್ಲ. ಯಾಕೆ ಅಂದರೆ ಪೂರ್ವ ಜನ್ಮದ ಜನ್ಮ ಜನ್ಮಾಂತರದ ಪ್ರತಿಫಲ ಏನಿದೆ ಈಗ ಅವರು ಅನುಭವಿಸಲೇಬೇಕಾಗಿರುತ್ತದೆ. ಆ ಅನುಭವಿಸಲೇಬೇಕಾದ ಕಾರಣ ಅವರ ಜೀವನವನ್ನು ನೋಡಿದಾಗ ನಮಗೆ ಕಾಣಿಸ್ತದೆ. ಎಷ್ಟೋ ಜನ ವಿದೇಶದವರು ಈಗ ಹೋಗ್ತಾ ಇದ್ದಾರೆ, ಸೆಮೆಟಿಕ್ ರಿಲಿಜನ್ಸ್ ಅಂತ ಏನು ಕರೀತಾರೆ, ಅವರೆಲ್ಲರೂ ಪೂರ್ವಜನ್ಮ ಇಲ್ಲ ಅಂತ ಹೇಳ್ತಾ ಇದ್ರು ಮೊದಲು. ನಾವು ಚಿಕ್ಕಂದಿನಲ್ಲಿ ಅವ್ರ ಬಗ್ಗೆ ಎಲ್ಲ ಕೇಳಿದಾಗ ನಾವು ಕರ್ಮವನ್ನು ನಂಬಲ್ಲ, ಪೂರ್ವಜನ್ಮವನ್ನು ನಂಬಲ್ಲ ಅಂತ. ಈಗ ಅವರ ಇಂಗ್ಲಿಷ್ ಶಬ್ದಕ್ಕೆ ಕರ್ಮ ಅನ್ನೋದನ್ನು ಅವರೇ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಎಸ್, ಕರ್ಮ, ಮೈ ಕರ್ಮ ಅಂತ ಹೇಳ್ತಾರೆ ಈಗ ಅವರು. ಮತ್ತು ಪೂರ್ವಜನ್ಮ ಇದೆ ಅನ್ನೋದನ್ನ ನಮಗಿಂತ ಹೆಚ್ಚಾಗಿ ನೋಡಿ, ನಾವು ಎಲ್ಲವನ್ನು ಮೂಢರು, ಇದು ಮೂಢನಂಬಿಕೆ ಯಾರು ಹೇಳ್ತಾ ಇದೀವಿ ಅಂದರೆ ಭಾರತದವರು. ಇದನ್ನು ಹೆಚ್ಚು ಅಧ್ಯಯನ ಮಾಡ್ತಾ ಇರೋರು ಯಾರು ಅಂದರೆ ವಿದೇಶದವರು. ಪುನರ್ಜನ್ಮ ಇದೆಯಾ? ನೀವು ನಮ್ಮನ್ನು ಕೇಳಬೇಡಿ, ವಿದೇಶದವ್ರನ್ನ ಕೇಳಿ, ಅವರು ಅಧ್ಯಯನ ಮಾಡ್ತಾ ಇದ್ದಾರೆ. ಜನ್ಮ ಜನ್ಮಾಂತರ ಇದೆಯಾ? ಭಾರತದ ಯಾವ ಸೈಂಟಿಸ್ಟ್ನ ಕೇಳಬೇಡಿ, ನೀವು ವಿದೇಶ ಸೈಂಟಿಸ್ಟ್ಗಳನ್ನು ಕೇಳಿ, ಅವ್ರು ಹೇಳ್ತಾರೆ ಇನ್ನೂ ಅಧ್ಯಯನ ಮಾಡ್ತಾ ಇದ್ವಿ ಅದ್ರ ಬಗ್ಗೆ ಅಂತ. ಅವರುಗಳು ಅದನ್ನು ಅಧ್ಯಯನದ ಮೂಲಕ ನಂಬಕ್ಕೆ ಶುರು ಮಾಡಿದ್ದಾರೆ. ಭಾರತದವರು ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ. ಹೋಗ್ಲಿ, ಇದರಿಂದ ಮೂಢತನವಾದರೆ ಏನಾದರೂ ಇದೆಯಾ ಅಂದರೆ ಇಲ್ಲ. ನೀನು ಈಗ ಚೆನ್ನಾಗಿ ಬದುಕಿದ್ರೆ, ನಾಲ್ಕು ಜನಕ್ಕೆ ಊಟ ಹಾಕಿದರೆ ಮುಂದಿನ ಜನ್ಮ ನಿನಗೆ ಊಟ ಸಿಗ್ತದೆ ಅಂತ ನಮ್ಮ ಹಿರಿಯರು ಹೇಳಿದರು. ಈಗ ನೀನು ಚೆನ್ನಾಗಿ ಬದುಕಿದ್ರೆ, ನಾಲ್ಕು ಜನಕ್ಕೆ ಉಪಯೋಗ ಆಗೋ ಹಾಗೆ ನೀನು ಬದುಕಿದ್ರೆ ಮುಂದಿನ ಜೀವನ ಚೆನ್ನಾಗಿರ್ತದೆ ಅಂತ ಹೇಳಿದ್ರು. ಈ ಜನ್ಮದಲ್ಲಿ ನೀನು ಚೆನ್ನಾಗಿ ಸಾಧನೆ ಮಾಡಿದರೆ ಅದು ವ್ಯರ್ಥವೇ ಆಗಲ್ಲ. ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ಈಗೇನಾದರೂ ಸಾಧನೆ ಮಾಡಿ ಯೋಗಭ್ರಷ್ಟ ಆದರೆ ಅವನ ಜೀವನ ಏನು, ಅವನ ಮುಂದಿನ ಕತೆ ಏನು ಅಂತ ಕೇಳಿದ್ರೆ, ಯೋಚನೆ ಮಾಡಬೇಡ, ಅವನ ಮುಂದಿನ ಜೀವನ ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ದಂಪತಿಗಳ ಕುಟುಂಬದಲ್ಲಿ ಹುಟ್ಟಿ ಆ ಯೋಗ ಇವನು ಹುಡ್ಕೊಂಡು ಹೋಗಬೇಕಾಗಿಲ್ಲ, ಯೋಗವೇ ಇವನ ಕಡೆಗೆ ಆಕರ್ಷಿತವಾಗ್ತದೆ ಅಂತ ಕೃಷ್ಣ ಹೇಳ್ತಾನೆ. ಈ ವಿಶ್ವಾಸದಿಂದನಾದರೂ ಬದುಕಬಹುದಲ್ಲ, ಈ ವಿಶ್ವಾಸದಿಂದನಾದರೂ ನಮ್ಮ ಜೀವನ ಸುಂದರವಾಗಿಸ್ಕೋಬೋದಲ್ಲ, ಈ ಆತ್ಮವಿಶ್ವಾಸದಿಂದನಾದರೂ ನಾವು ಸಾಧನೆಯಲ್ಲಿ ತೊಡಗ್ತೀವಲ್ಲ. ಹಾಗೆ ತೊಡಗೋದಕ್ಕಾದರೂ ಈ ಜನ್ಮ ಜನ್ಮಾಂತರ ನಮ್ಗೆ ಸಹಾಯವಾಗಿದೆ. ಹಾಗಾಗಿ ವ್ಯಾಸರು ಹೇಳಿದ್ರು, ಹೇಗೆ ಬದುಕಬೇಕು ಅಂದರೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ನೀವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದ್ರೆ ಪುಣ್ಯವನ್ನು ಸಂಪಾದಿಸ್ತೀಯ, ಮುಂದಿನ ಜನ್ಮ ಚೆನ್ನಾಗಿರ್ತದೆ, ಮುಂದಿನ ದಿನಗಳು ಚೆನ್ನಾಗಿರ್ತದೆ. ಇವತ್ತು ಬ್ಯಾಂಕ್ ಅಕೌಂಟಲ್ಲಿ ಹಣವನ್ನು ಯಾಕೆ ಇಡ್ತೀವಿ ನಾವು? ಮನೆಯನ್ನು ಯಾಕೆ ಕಟ್ಟುತ್ತೀವಿ ನಾವು?
ಭವಿಷ್ಯಕ್ಕೆ
ಮುಂದಿನ ದಿನಗಳು, ಮುಂದಿನ ವರ್ಷಗಳು ನಾನು ಚೆನ್ನಾಗಿರಬೇಕು ಅಂತ, ಮುಂದಿನ ದಿನ ಚೆನ್ನಾಗಿರಬೇಕು ಅಂತ, ಮುಂದಿನ ವರ್ಷ ಚೆನ್ನಾಗಿರಬೇಕು ಅಂತ ಬ್ಯಾಂಕ್ ಅಕೌಂಟಲ್ಲಿ ಹಣ ಇಡೋರು ಮುಂದಿನ ಜನ್ಮ ಚೆನ್ನಾಗಿರಬೇಕು ಅಂತ ಒಳ್ಳೆ ಕೆಲಸ ಯಾಕೆ ಮಾಡಬಾರ್ದು? ಹಾಗೆ ಒಳ್ಳೆ ಕೆಲಸ ಮಾಡೋಕ್ಕಾದ್ರೂ ಮುಂದಿನ ಜನ್ಮ ಇದೆ ಅಂತ ನಂಬಿ, ಮತ್ತು ಅದು ಇದೇ ಕೂಡ, ಅದು ಸತ್ಯ ಕೂಡ, ಅದನ್ನು ಅನುಭವಿಸ್ತೀವಿ ಕೂಡ.
ಈಗ ನಾವು ಹೇಳಿದ್ರೆ ಅದು ಪ್ರೂವ್ ಕೊಡಿ ಅಂತ ಹೇಳ್ತಾರೆ. ಈಗ ನಮ್ಮ ಜೀವನದಲ್ಲೇ ತುಂಬ ವಿಷಯಗಳಿರ್ತವೆ, ಅದನ್ನು ಹೇಳಿದ್ರೆ ಅದು ಪ್ರೂವ್ ಮಾಡಿ ಅಂತ ಹೇಳಿದ್ರೆ ಅದನ್ನು ಈಗ ಸದ್ಯಕ್ಕೆ ತೋರಿಸೋದು ಕಷ್ಟ. ಅಂತ ಸಂದರ್ಭಗಳು ಬಂದಾಗ ಅದು ಖಂಡಿತವಾಗಿ ಹೊರಗಡೆ ಖಂಡಿತ ಬರ್ತದೆ ಒಂದು ದಿನ. ಮತ್ತು ನಮ್ಮಿಂದ ಅಲ್ಲದೆ ಇದ್ದರೂ ಬೇರೆ ಬೇರೆಯ ಸಾಧನೆಗಳ ಮೂಲಕ, ಅಧ್ಯಯನದ ಮೂಲಕ ಹೊರಗೆ ಬಂದೇ ಬರ್ತದೆ. ಅದು ಸತ್ಯ ಅನ್ನೋದನ್ನು ನೀವೆಲ್ಲರೂ ನಂಬಲೇಬೇಕಾಗ್ತದೆ.
ಗುರೂಜಿ, ಕಳೆದ ಹಲವು ಸಂಚಿಕೆಗಳಿಂದ ಇವತ್ತು ಇಡೀ ಪ್ರಪಂಚದಲ್ಲಿ ಮನುಷ್ಯನನ್ನು ಕಾಡ್ತಾ ಇರುವಂಥ ಒಂದು ಅನಾಥ ಪ್ರಜ್ಞೆ, ಎಲ್ಲ ಸವಲತ್ತುಗಳಿದ್ದರೂ ನಾವೆಲ್ಲೋ ಒಂದು ಕಡೆ ಹಾದಿ ತಪ್ಪಿ ನೆಮ್ಮದಿಯನ್ನು ಕಳ್ಕೊಂಡು ಬದುಕ್ತಾ ಇರೋದಕ್ಕೆ ಏನು ಕಾರಣಗಳು, ನಮ್ಮ ಮನಸ್ಸಿನ ಹಿಡಿತವನ್ನು ಹೇಗೆ ಸಾಧಿಸಬೇಕು, ಯೋಗ ಅಂದರೆ ಏನು, ಧ್ಯಾನ ಅಂದರೆ ಏನು, ಆಧ್ಯಾತ್ಮ ಅಂದರೆ ಏನು, ನಾವು ಯಾವ ರೀತಿಯಲ್ಲಿ ನಮ್ಮ ಮುಂದಿನ ದಿನಗಳ ಸುಖವಾಗಿರಬೇಕು ಅಂದರೆ ಇವತ್ತು ಯಾವ ರೀತಿಯಲ್ಲಿ ನಾವು ಒಂದು ಬದುಕನ್ನು ಬದುಕಬೇಕು, ಇದೆಲ್ಲವನ್ನು ಪುಟ್ಟ ಮಗುವಿಗೂ ಅರ್ಥ ಆಗುವ ಹಾಗೆ ಸರಳವಾಗಿ ಹೇಳಿದಿರಿ. ತಾವು ಆರಂಭದಲ್ಲೇ ಹೇಳಿದ್ರಿ, ನಾವು ಯಾವುದೇ ಒಂದು ಆಶ್ರಮವನ್ನು ಕಟ್ಕೊಂಡಾಗಲಿ ಅಥವಾ ಯಾವುದೋ ಒಂದು ಸೆಂಟರನ್ನು ಇಟ್ಕೊಂಡು ಏನನ್ನೂ ಮಾಡ್ತಾ ಇಲ್ಲ ಅಂತ. ಅಂದರೆ ಇವತ್ತು ನಾನೀಗ ಇಷ್ಟೊತ್ತು ಏನು ವಿಚಾರಗಳನ್ನು ಹೇಳಿದೆ, ಈ ವಿಚಾರಗಳನ್ನೆಲ್ಲ ಜಗತ್ತಿಗೆ ತಿಳಿಸುವಂಥ ವ್ಯಕ್ತಿಗಳು ಒಂದು ಜಾತಿಯ ಚೌಕಟ್ಟನ್ನು ಹಾಕ್ಕೊಂಡು ಅಥವಾ ಇನ್ಯಾವುದೋ ಒಂದು ಮತದ ಚೌಕಟ್ಟನ್ನು ಹಾಕ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ತಿಳಿಸೋದಕ್ಕೆ ಹೋದಾಗ ಜನಗಳಿಗೆ ಒಂದು ರೀತಿಯಲ್ಲಿ ಅಪನಂಬಿಕೆ ಬರುತ್ತೆ. ತಾವು ಯಾವುದೇ ಒಂದು ಜಾತಿಯ ಒಂದು ಚೌಕಟ್ಟನ್ನು ಹಾಕಿಕೊಳ್ಳದೆ, ಮತ ಧರ್ಮ ಇವುಗಳನ್ನು ಮುಂದಿಟ್ಟುಕೊಳ್ಳದೆ ಒಂದು ಸಮಾಜಮುಖಿ ಕೆಲಸವನ್ನು ನಿಮ್ಮ ಈ Upasana Foundation ಮೂಲಕ ಜನತೆಗೆ ತಲುಪಿಸ್ತಾ ಇದ್ದೀರಿ. ಅದಕ್ಕಾಗಿ ನಿಮಗೆ ನಾನು ನಮ್ಮ ವೀಕ್ಷಕರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ನಿಮಗೂ ಕೂಡ ಮತ್ತು ಟೋಟಲ್ ಕನ್ನಡ ಮಾಧ್ಯಮಕ್ಕೂ ಕೂಡ, ನಿಮ್ಮ ಎಲ್ಲ ಬಳಗಕ್ಕೂ ಕೂಡ ನನ್ನ ಧನ್ಯವಾದಗಳು.